ಕೇಳು, ಎಲ್ಲಿಂದ ಬಂತು ಈ ಮೊಬೈಲು ಅಂತ? ಹಾಂ, ಯಾರು ಕೊಟ್ಟಿದ್ದು ನಿಂಗೆ ಮೊಬೈಲು? ಎಲ್ಲಿ ಕಲ್ತನ ಮತ್ತೆ ನೀನು? ಎಲ್ಲಿ ಸರೋಜಮ್ಮ? ಮೇಡಮ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮೇಡಮ್, ನೀವು ಬಂದಾಗ ಇವಾಗ ಅಲ್ಲಿ ಟ್ಯಾಂಕಿ ಹತ್ರ ಕುತ್ಕೊಂಡಿದ್ನಲ್ಲ ನಾನು, ಅಲ್ಲಿ ಕುತ್ಕೊಂಡು ಅಂತ ಹೋದೆ, ಮೊಬೈಲ್ ಅಲ್ಲಿ ಬಿದ್ದೋಗಿತ್ತು ಮೇಡಮ್. ಈ ಮೊಬೈಲ್ಗೂ ನನಗೆ ಯಾವುದೇ ಸಂಬಂಧ ಇಲ್ಲ, ಯಾರ್ದು ಅಂತಲೂ ನಂಗೆ ತಿಳಿಯೋದು ಮೇಡಮ್. ಸಿಕ್ತಲ್ಲ ಅಂತ ನಂಗೆ ಕೈಯಾಗಿ ಹಿಡ್ಕೊಂಡಿದ್ದೆ ಅಷ್ಟೇ. ನೀವು ಹೇಳಿದ್ಮೇಲೆ ಸರೋಜಮ್ಮಂದು ಅಂತ ನನಗೆ ಗೊತ್ತಾಗ್ತಾ ಇರೋದು ಮೇಡಮ್. ಯಾರ್ದು ಅಂತಲೂ ಗೊತ್ತಿಲ್ಲ ಮೇಡಮ್, ದೇವ್ರಣೆಗೂ ಮೇಡಮ್.
ಮೇಡಮ್, ಈ ಹುಡುಗನ ಹೇಳ್ತಾ ಇರೋದು ನಿಜಾನೇ ಅನಿಸುತ್ತೆ ಮೇಡಮ್. ಯಾಕಂದರೆ ಚಿಕ್ಕ ಹುಡುಗ, ಆ ಅಮ್ಮನ ಏನು ಮಾಡೋಕ್ಕಾಗುತ್ತೆ ಮೇಡಮ್ ಇವನು? ಹಾಂ,
ಅಲ್ಲ ರೀ ಅಶೋಕ್, ಎಲ್ಲಿ ಹಾಗಾದ್ರೆ ಸರೋಜಮ್ಮ? ಫೋನ್ ಇವನ ಹತ್ರ ಇದೆ, ಸರೋಜಮ್ಮ ಎಲ್ಲಿ? ಹಾಂ,
ಅವರೇ ಹೇಳಿದ್ರಲ್ಲ ಮೇಡಮ್, ಯಾವುದೇ ಎಸ್ಟೇಟ್ಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ್ರು ಅಂತ.
ಒಳ್ಳೆ ಕತೆ ಆಯ್ತಲ್ಲ ಇದು. ಹ್ಞೂ ಏಯ್ ಲೇ ರಾಕೇಶ.
ನೀನು ನಿಮ್ಮ ಅಮ್ಮನ ಸೇರ್ಕೊಂಡು ನನ್ನ ಮಾನ ಮರ್ಯಾದೆ ತೆಗಿಬೇಕಂತಿದ್ದೀರಲ್ಲೋ, ಏನ್ರ ಬಂದಿರೋದು ನಿಮ್ಕ?
ರಾಜಪ್ಪ.
ಮೇಡಮ್, ಯಾಕೆ ಮೇಡಮ್ ಇವನ್ನ ಕರ್ಕೊಂಬಂದಿರೋದು?
ರಾಜಪ್ಪ, ನನ್ನ ಕೈಲಿದೆಯಲ್ಲ ಮೊಬೈಲು, ಇದು ಸರೋಜಮ್ಮಂದು, ಶಾನ್ಭೋಗರ್ ಸೊಸೆ ಸರೋಜಮ್ಮಂದು. ನಾವು ಚೆಕ್ ಮಾಡಿದಾಗ ಇವನ ಹತ್ರ ಇತ್ತು ಮೊಬೈಲು. ಈ ಮೊಬೈಲು ಇವನ ಕೈಗೆ ಹೇಗೆ ಬಂತು ಅಂತ ಗೊತ್ತಿಲ್ಲ. ಕೇಳ್ತಾ ಇದ್ರೆ ನನಗೆ ಸಿಕ್ತು ಸಿಕ್ತು ಅಂತ ಹೇಳ್ತಾ ಇದ್ದಾನೆ.
ಏನು ಮೇಡಮ್, ಆ ಮೊಬೈಲ್ನ ಎರಡು ಮೂರು ದಿವಸದಿಂದ ಅದನ್ನ ಕೈಗೆ ಇಟ್ಕೊಂಡು ಓಡಾಡ್ತಾವನೆ. ನಾನೆಲ್ಲ ನಮ್ಮಂತ ಕೊಟ್ಲೇನೋ ಅಂತ ಅನ್ಕೊಂಡು ಸುಮ್ಮನೆ ಆಗುತ್ತೆ. ಏ, ಮೊಬೈಲ್ ಎಲ್ಲ ಸಿಕ್ತು ನಿಂಕ? ಆ ಸರೋಜ ಮುಂದಂತ ಎಲ್ಲಿ ಸಿಕ್ತು ಮೊಬೈಲ?
ಅಪ್ಪ, ನಾನು ನೀರು ಟ್ಯಾಂಕಿ ಹತ್ರಕ್ಕೆ ಹೋದಾಗ ಅಲ್ಲಿ ಬಿದ್ದೋಗಿತ್ತಪ್ಪ ಮೊಬೈಲು. ಸರೋಜಮ್ಮಂದು ಅಂತ ನಂಗೆ ತಿಳಿದು ಯಾರ್ದು ಅಂತ ಅಂದ್ಬಿಟ್ಟು ನನ್ನ ಹತ್ರ ಇಟ್ಕೊಂಡಿದ್ದೆ. ಫೋನ್ ಸ್ವಿಚ್ ಆಫ್ ಆಗಿತ್ತು. ಚಾರ್ಜಿಂಗ್ ಅವ್ರನ್ನ ಇವ್ರನ್ನ ಕೇಳ್ತಾ ಇದ್ನೆ. ಇವತ್ತು ಬೆಳಗ್ಗೆ ಚಾರ್ಜಿಂಗ್ ಸಿಕ್ತು, ಅದಕ್ಕೆ ಹಾಕ್ಬಿಟ್ಟು ಆನ್ ಮಾಡಿದ್ನಪ್ಪ.
ಚಾರ್ಜಿಂಗ್ ಯಾರ ಹತ್ರ ಇಸ್ಕೊಂಡೆ?
ರೂಪಕ್ಕನ ಹತ್ರ.
ಅಲ್ಲೋ, ಮನೆಗೆ ದೊಡ್ಡೋರು ಕೇಳ್ಬೇಕು ತಾನೆ, ಇದ್ಯಾವುದೋ ಮೊಬೈಲ್ ಸಿಕ್ತು ನನ್ಕಂತ. ಹಾಂ, ದುರಂಕರನೇನೋ ನಿಂಕ? ದುರಂಕರನಾ? ನಮ್ಕನ ಹೇಳಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ತಾ ಇದ್ರಲ್ಲ.
ರಾಜಪ್ಪ, ಇವಾಗ ಕರ್ಕೊಂಡೋಗಿ. ನಾವು ಕೇಳ್ದಾಗೆಲ್ಲ ಕರ್ಕೊಂಬರ್ಬೇಕು ನಿಮ್ಮ ಮಗನ ಸ್ಟೇಷನ್ಗೆ ನೀವೇ, ಆಯ್ತಾ? ಆಮೇಲೆ ಇನ್ನೂ ಒಂದು ಕಂಪ್ಲೇಂಟ್ ಬಂದಿದೆ. ಆ ನೀಟ್ ಟ್ಯಾಂಕ್ ಹತ್ರ ಕುತ್ಕೊಂಡು ಹೋಗೋ ಬರೋ ಹುಡುಗಿರ್ನೆಲ್ಲ ಚುಡಾಯಿಸ್ತಾ ಇರ್ತಾನಂತೆ. ಮತ್ತೆ ಏನಾದರೂ ಈ ವಿಷಯ ಗೊತ್ತಾದರೆ ಪರ್ಮನೆಂಟಾಗಿ ನಾನು ಜೈಲೊಳಗೆ ಹಾಕ್ಬಿಡ್ತೀನಿ, ಆಯ್ತಾ? ಕಳ್ಸೋದೇ ಇಲ್ಲ ಹೊರ್ಗಡೆ. ಇದಕ್ಕೆಲ್ಲ ನಿಮ್ಮ ಹೆಂಡತಿ ಸಪೋರ್ಟ್ ಅಂತೆ. ಮಕ್ಕಳು ಓದ್ಲಿ, ವಿದ್ಯಾವಂತರಾಗ್ಲಿ ಅಂತ ತಾಯಿ ಆಸೆ ಪಟ್ರೆ ಇವನ್ ದಾರಿ ತಪ್ಪೋದಕ್ಕೆ ನಿಮ್ಮ ಹೆಂಡತಿನೇ ಸಪೋರ್ಟ್ ಮಾಡ್ತಾವ್ರಲ್ಲ. ಇದನ್ನ ಕಲಿತಾ ಇರೋ ಬುದ್ಧಿ. ಅವ್ನ ಮೊಬೈಲ್ ಕೈಗೆ ಇಟ್ಕೊಂಡು ಓಡಾಡ್ತಾ ಇದ್ನಲ್ಲ, ಅವಾಗ ನೀವೇನು ಮಾಡ್ತಾ ಇದ್ರಿ? ಏನು ಮಾಡ್ತಾ ಇದ್ರಿ ರಾಜಪ್ಪ?
ಅದೇ ಹೇಳಿದ್ನಲ್ಲ ಮೇಡಮ್, ಅವ್ರ ಅಮ್ಮನೇನ ತಕೊಟ್ಲೇನೋ ಅಂತ.
ಈ ಥರ ಎಲ್ಲ ನೆಗ್ಲೆಕ್ಟ್ ಮಾಡಿದ್ರೆ ಅಷ್ಟೇ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ.
ಏನು ಮಾಡೋದು ಮೇಡಮ್, ಈ ಸ್ಕೂಲ್ಗೆ ಹೋಗ ಹೋಗ ಅಂದರೂ ಹೋಗಲ್ಲ ಅಂತಾನೆ.
ಇಲ್ಲಾಂದ್ರೆ ಇಲ್ಲೇ ಬಿಡ್ರಿ, ನಾನು ಓದಿಸ್ತೀನಿ, ಆಯ್ತಾ? ಅವನು ಎಷ್ಟು ಓದಿಸ್ತಾನೋ ಅಷ್ಟು ನಾನು ಓದಿಸ್ತೀನಿ, ಇವನು ಇಲ್ಲೇ ಬಿಡ್ರಿ.
ಅದೇಂಗೆ ಮೇಡಮ್ ನೀವು ಓದಿಸ್ತೀರಿ?
ಮಕ್ಕಳಿಗೆ ರಿಮ್ಯಾಂಡ್ ಅಂತ ಇದೆ, ಅಲ್ಲಿ ಬಿಟ್ಟರೆ ಆ ಸರ್ಕಾರದಿಂದ ಇವ್ರನ್ನ ಓದಿಸ್ತಾರೆ. ಓದಬೇಕು ಅಲ್ಲಿ ಹೋದ್ಮೇಲೆ. ನೀವು ಯಾವಾಗಲೂ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಬಂದು ಇವನ್ನ ನೋಡ್ಕೊಂಡು ಹೋಗ್ಬೋದು. ಬೇಡಪ್ಪ, ಬೇಡ ಬೇಡ, ನಾನು ಹೋಗಲ್ಲಪ್ಪ.
ನಾನು ಹೋಗಲ್ಲ. ಹೋಗಲ್ಲ ಅಂತಂದ್ರೆ ಹುಡುಗಿನ ಚುಡಾಯಿಸ್ಕೊಂಡು ಕುತ್ಕೊಂತೀನೋ? ಇಲ್ಲ ಮೇಡಮ್, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ. ತಪ್ಪಾಯ್ತು, ಇನ್ಮೇಲೆ ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ ಮೇಡಮ್. ನೋಡು, ಇದೇ ಥರ ಇನ್ನೊಂದ್ಸರಿ ಏನಾದರೂ ನಿನ್ನ ಮೇಲೆ ಕಂಪ್ಲೇಂಟ್ ಬಂತಂದ್ರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಿಮ್ಮ ಅಪ್ಪನ ಗೊತ್ತು ನಾನು ಏನಂತ. ಹೋಗ್ಬೇಕು ಇವಾಗ ಸುಮ್ಮನೆ, ಹುಷಾರು. ಏನಮ್ಮ ಸುಶೀಲಮ್ಮ, ಜ್ಞಾನ ಎಲ್ಲಿಟ್ಕೊಂಡಿದ್ಯಾ? ಹಾಂ, ಇಲ್ಲ ಮೇಡಮ್, ಇನ್ಮೇಲೆ ಚೆನ್ನಾಗಿ ನೋಡ್ಕೊಂತೀನಿ ಅವನ್ನ. ಹಂಗೆಲ್ಲ ಹುಡುಗಿರ ವಿಷಯಕ್ಕೆ ಹೋಗಿ ಬಿಡಲ್ಲ. ಮತ್ತೆ ನನಗೆ ಈ ವಿಷಯ ಕಿವಿಗೆ ಬಿದ್ದರೆ ಅಮ್ಮ ಮಗನಿಬ್ಬರನ್ನೂ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರ್ತೀನಿ. ರಾಜಪ್ಪ, ಇದಕ್ಕೆ ನೀವೇ ಹೊಣೆ.
ಇಲ್ಲ ಮೇಡಮ್, ಇವನಿಗೆ ನಾ ಒಂದು ವ್ಯವಸ್ಥೆ ಮಾಡ್ತೀನಿ. ಇಲ್ಲ ಇಲ್ಲ, ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಆಗಲ್ಲ.
ಸರಿ, ಕರ್ಕೊಂಡೋಗಿ.
ಏಯ್ ನಡಿಯಾ, ನಡಿಯಲೇ ಶಿಲೆಕತ್ಕ ನಡಿ. ಏನು ನೋಡ್ತಾ ಇದೀಯಾ, ನಡಿಯೋ. ಸರೋಜಮ್ಮನು ಯಾರ ಜೊತೆಗೂ ಹೊಲ್ಟೋಗೋಳೆ ಅಂತ ಅನ್ಕೊಂತವ್ರೆ ಮೇಡಮ್ ನಮ್ಮೂರಾಗ.
ಹೌದಾ? ಏನು ರಾಜಪ್ಪ ಈ ಥರ ಹೇಳ್ತಾ ಇದ್ದೀರಾ?
ಹ್ಞೂ ಮೇಡಮ್, ಏನೋ ಮದುವೆಗೆ ಮುಂಚೆಯಿಂದ ಯಾರೋ ಈ ಪ್ಲಾಸ್ಟಿಕ್ ಸಾಮಾನುಗಳು ಮಾರ್ತಾರಂತೆ, ಆ ಅಪ್ಪನ್ಕ ಸಂಬಂಧ ಇತ್ತಂತೆ, ಆ ಅಪ್ಪನ ಜೊತೆಗೆ ಹೊಲ್ಟೋಗೋರೆ ಅಂತ ಊರಾಗಿನ ಜನ ಎಲ್ಲ ಅನ್ಕೊಂತವ್ರೆ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಸರಿ ರಾಜಪ್ಪ, ಅವ್ರನ್ನ ಕರ್ಸ್ಬಿಟ್ಟು ನಾನು ವಿಚಾರಿಸ್ತೀನಿ ಬಿಡಿ.
ಸರಿ ಮೇಡಮ್.
ನಿಮ್ಮ ಮಗನ ಇನ್ಮೇಲಾದ್ರೂ ಹುಷಾರಾಗಿ ನೋಡ್ಕೊಳ್ರಿ.
ಸರಿ ಮೇಡಮ್, ನೋಡ್ಕೊಂತೀನಿ. ಏ ಯಾಕೋ ಗಾಡಿ ಲೈ ಏಕೆ?
ಅಶೋಕ್ ಏನ್ರಿ ಮಾಡೋದು? ಇದ್ದಿದ್ದು ಒಂದು ಸಾಕ್ಷಿನೂ ಹೋಯ್ತಲ್ಲ, ಏನು ಮಾಡೋದು?
ಮೇಡಮ್, ಅವ್ನು ಯಾರೋ ಪ್ಲಾಸ್ಟಿಕ್ ಸಾಮಾನು ಮಾರೋನಂತಲ್ಲ, ಅವ್ನು ಎತ್ತಕೊಂಬಂದ್ರೆ ಏನಾದರೂ ಗೊತ್ತಾಗುತ್ತಾ?
ಲಾಸ್ಟಿನ ಅವನೊಬ್ಬರೇ ಇರೋದು, ಇನ್ನು ಯಾರಿದ್ದಾರೆ? ಇನ್ನು ಅವನೇ ಕರ್ಕೊಂಬರ್ಬೇಕು.
ಮೇಡಮ್, ಈ ಫೋನಲ್ಲಿ ಅವನ ನಂಬರ್ ಏನಾದರೂ ಇದೆಯಾ ಏನು?
ನೋಡಿ, ಚೆಕ್ ಮಾಡೋಗಿ ಹೋಗಿ. ಮೇಡಮ್, ಏನಂತ ಮೇಡಮ್, ಏನು ಹೇಳ್ದೆ ಮೇಡಮ್ ಹುಡುಗನು? ನಂಗೆ ದಾರಿ ಕಡ್ಡ ಬನ್ನ ಅವ್ರ ಅಪ್ಪನ ಜೊತೆಗೆ ಹೋಗ್ತಾವನೆ. ಇಲ್ಲಮ್ಮ, ಅವನಿಗೆ ಮೊಬೈಲ್ ಸಿಕ್ಕಿರೋದಂತೆ ಸಿಕ್ಕಿರೋದಂತೆ ನನಗೆ ಗೊತ್ತಿಲ್ಲ ಅಂತ ಇದ್ದಾನೆ. ಆ, ಅದು ಬೇರೆ ಸಣ್ಣ ಹುಡುಗ ಅಲ್ಲ, ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಈ ಪ್ಲಾಸ್ಟಿಕ್ ಸಾಮಾನು ಮಾರೋನ್ ಬಗ್ಗೆ ತುಂಬ ಜನ ಹೇಳ್ತಾ ಇದ್ದಾರೆ, ಅವನು ಕರ್ಸೋಣ ಅಂತ. ಅಯ್ಯೋ, ಅದಕ್ಕೆ ಅವನ್ಕ ಸಂಬಂಧ ಇಲ್ಲ ಮೇಡಮ್. ಹ್ಞೂ, ಅವನ ಊರಾಗೆ ಅವನೇ, ಬೇಕಂದ್ರೆ ನಾನೇ ಕರ್ಕೊಂಬತ್ತೀನಿ, ನಮ್ಮೂರಾಗೆ ಅವನೇ. ಅವಳು ಹೋಗಿರೋದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಹೌದಾ? ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ. ಇಲ್ಲ ಮೇಡಮ್, ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನ್ಗೂ ನನ್ನ ಮಗಳಿಗೂ ಯಾವುದೇ ಸಂಬಂಧ ಇಲ್ಲ ಮೇಡಮ್. ಮಾತಾಡಿರ್ಬೋದಷ್ಟೇ. ಏನೋ ನನ್ನ ಮಗಳು ಅವನ ಹತ್ರ ಅರವತ್ತು ಸಾವಿರ ಇಸ್ಕೊಂಡಿದ್ಲಂತೆ. ಹಂಗಂತ ಅವರು ಮನೆಯವ್ರು ಬಂದು ಗಲಾಟೆ ಮಾಡಿದ್ರು, ನಾನು ಕೊಟ್ಬಿಟ್ಟೆ ಅರವತ್ತು ಸಾವಿರ. ನನ್ನ ಮಗಳು ಎಲ್ಲವಳೆ ಅಂತ ಹುಡ್ಕೊಡ್ರಿ ಮೇಡಮ್. ಎಲ್ಲವಳೆ ಅಂತ ಸಿಕ್ಕಿದ್ರೆ ಸಾಕು, ಪ್ರಾಣದಾಗಾದ್ರೂ ಸಿಕ್ಕಿದ್ರೆ ಸಾಕು, ಎಣವಾಗಾದ್ರೂ ಸಿಕ್ಕಿದ್ರೆ ಸಾಕು ಮೇಡಮ್. ಹಗಲು ರಾತ್ರಿ ಇದೇ ಒಂದು ಕೊರತೆ ಆಗ್ಬಿಟ್ಟದ ನಂಕ. ಸರಿನಮ್ಮ, ಸರಿ. ಅವರು ಯಾರೋ ಫ್ರೆಂಡ್ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರಲ್ಲ, ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ರು, ಏನು ಅದೆಲ್ಲ ಗೊತ್ತಿದೆಯಾ ನಿಮಗೆ? ಇಲ್ಲಮ್ಮ, ದೇವರಾಣೆಗೂ ನಂಗೆ ಏನು ತಿಳಿದಮ್ಮ. ನಾವು ಹುಡ್ಕಾಡ್ತೀವಿ, ನೀವು ಆದಷ್ಟು ಅವ್ರು ಎಲ್ಲಿಗೆ ಹೋಗಿದ್ರು, ಎಲ್ಲಿ ಕೆಲಸ ಮಾಡ್ತಾ ಇದ್ರು ಅದನ್ನ ಒಂದು ಸ್ವಲ್ಪ ತಿಳ್ಕೊಳ್ಳಿ, ಆಯ್ತಾ? ಸರಿನಮ್ಮ, ಆಯಿತು. ಅವ್ರ ಮನೆ ಹತ್ರಕ್ಕೆ ತಿರ್ಗಾ ಬರ್ತೀನಿ ನಾನು. ಹಾಂ, ನಿಮ್ಮ ಅಪ್ಪನ್ಕ ದೊಡ್ಡಪ್ಪನ್ಕ ಫೋನ್ ಮಾಡಿ ಹೇಳ್ಬಿಡಮ್ಮ ಹಿಂಗಾಯ್ತು ಅಂತ. ಸರಿ ಅಮ್ಮ, ಆಯಿತು, ನಾನು ಹೇಳ್ತೀನಿ ಹೋಗಿ. ಎಲ್ಲಿ ಹೋಗಿದ್ದಾಳೆ ಸರೋಜತ್ಗೆ? ಹ್ಞೂ, ಒಂಚೂರು ಕ್ಲೂ ಆದರೂ ಸಿಕ್ಕಿದಿದ್ರೆ ಪತ್ತೆ ಹಚ್ಬಿಡ್ತಾ ಇದ್ದೆ. ಕ್ಲೂನೂ ಇಲ್ಲ, ಏನು ಮಾಡೋದು?
ಸರಸ್ವತಿ, ಸರಸ್ವತಿ, ಸರಸ್ವತಿ.
ಅಯ್ಯಯ್ಯೋ, ಈ ಮುಂದೆ ಮಗನ್ ಕೇಣ ಆಯೋಗ್ತದಪ್ಪ. ಏನ್ ಹಿಂಗ ಬರ್ಕಂತವನೆ? ಏನಾತು ನಿಂಕ ಲಘು? ಏನ ಬನ್ನಿರೋದ್ ನಿಂಕ?
ಏನ ಬಂದಿರೋದ್ ನಿಂಕ ಹಂಗ ಬುಕ್ ಅಂತ ಇದೆಯಾ? ನನ್ನ ಪಾರ್ಕ್ ನಾನು ತೆತ್ತ ಮಕ್ಕಂತ ನಿಂಗ್ ಬುಕ್ ಅಂತ ನೋಡಿ ನಂಕ ದಿದಿಲೆತ್ಕೊಂಬಿತ್ತು. ಏನ ಬಂದಿರೋದ್ ನಿಂಕ? ಯಾರ ಪಟಾಕಿ ಹತ್ತಿದ್ರ ನಿಮ್ ಬಾಯ್ಕ? ಅಯ್ಯ ನೀನು ಬಾತುಲ ಹೇಳು. ಬೊಕೊಂತನ ಬೊಕೊಂತನ ಗೊಂತ್ರ ಕಪ್ಪಲಕ್ಕನ ಬೊಕನಂಗ ಏನ ಬೊಗ್ಲ ಏನಾತ ಏನಾತ ಹೇಳು? ಊರುಗಳ ನಮ್ಮ ಮುನ್ಗೋಬಿತ್ವಾ ಏನಾತ? ಅಯ್ಯಪ್ಪ, ಕೈ ಕಾಲೆಲ್ಲ ಅಳುವಾದು ನಂಕ ಹಂಗೆ ಕಿಚ್ಚಂತೆ ಬಂದಿತ. ಅಯ್ಯ ನಿನ್ ನೋಡು ನಂಗೆ ಕೆಟ್ಟ ಮಾತಾಗ ಬಂಬಿತಾವ ಮುಂದೆ ಮಗನೇ.
ಏಯ್, ನೋಡ್ಕೊಂಡು ಮಾತಾಡು. ಏನೋ ಹಂಗೆ ಮಾತಾಡ್ತಾ ಇದೀಯ? ನಾಲ್ಗೆ ಬಿಗಿಟ್ ಮಾತಾಡು.
ನೀನ್ ಬಾಯಿ ಮುಚ್ಚಂದ್ ಇಡಲೇ ಇಡ ನೀನು. ಏನಕ್ಕ ಬೊಕನಿದೆ ತಪತಿ ತಪತಿ ಅಂತ? ಅದನ್ನ ನಿಧಾನವಾಗಿ ಏನಾರ ಅಲ್ಲೇನಾ? ಏನ ಬೊಕನಿದು ಬೊಗುಲು ದೆವ್ವ ನಿಂಕ ನಂಗೆ ಹಾಗೆ ನಿಂಕಂತ ತವನೆ ಇವನು ಅತ್ತೆ ಹುಡುಗ.
ಅಲ್ಲ, ನಿಮ್ಮ ಅಪ್ಪನವರು ನಮ್ಮ ರಾಕೇಶ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರಂತೆ. ಪೊಲೀಸರು ನಮ್ಮ ರಾಕೇಶ್ನ ಎಳ್ಕೊಂಡು ಹೋಗೋರಂತೆ. ಇದೆಲ್ಲ ಸರಿನಾ? ಅವನಿನ್ನ ಚಿಕ್ಕ ಹುಡುಗನು, ಅವನ ಮೇಲೆ ನಿಮ್ಮ ಅಪ್ಪನವ್ರಿಗೆ ಇಷ್ಟೊಂದು ದ್ವೇಷ?
ಇತ್ತೇನಾ? ನಾನು ಇನ್ನೇನೋ ಹೋಗಿತ್ತು ಅನ್ಕೊಂಬತ್ತೆ. ಅಯ್ಯೋ ಇಲ್ಲತ್ತ ಇವನು ಪಾಚುಲ.
ಏಯ್, ನಿಂತ್ಕೊ ಅಲ್ಲೇ.
ಏನ ಮುಂದೆ ಮಗನೇ, ಏನು ಏನ್ ಹೇಳ?
ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ ಅವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋದು ನಿಮ್ಮ ಅಪ್ಪನವರು? ಕಾರಣ ನನಗೆ ಗೊತ್ತಾಗ್ಬೇಕು.
ಹೋಗಿ ನಮ್ಮ ಲಪ್ಪನೋಡ್ ಮನೆ ಹತ್ರ ತೇಲೋಗು. ನನ್ನ ತಲೆಯನ್ನ ಚಿನ್ನಿದಿ ಅಂದ್ರೆ ಇತ್ಕೊಳ್ಳಕ ಬಂದ್ ತಲೆಕ ಒದಾಬಿತೀನಿ ನೋಡ್ ನಿನ್ನ. ನಿಂದೊಳ್ಳೆ ಚಾವಾಯ್ತಲ್ಲೋ ನಂಗ ಮುಂದೆ ಮಗನೇ, ಯಾಕೋ ಹಿಂತಾಯ್ತಾ ಇದೀಯಾ? ಆಚಾರ ತೀರ ಮೇಲೆ ತುತಿಳಿನೂ ಅವನು ಎನ್ ಕೇಳಕ ಓತಾಡಂತೆ ನಮ್ಮ ಲಪ್ನ ಮನೆಕ. ಹ್ಮ್ ಅವ್ರು ಮಾಡೋದೇನು ತಪ್ಪು ಬಿಡಲ್ಲ, ನಮ್ ಲಪ್ನ ಮಾಡೋದೇ ನಿಂಕ ತಪ್ಪು ಬಿಡೋದಲ್ಲ.
ಯಾರ್ಗ ಹೆಣ್ ಕೇಳಕ್ ಹೋಗೋದು?
ಅವನೇ ಲಾಕೇಚಿನ್ಕ ನಮ್ ಚೈತನ್ಯನಂತೆ. ನಮ್ ಚೈತನ್ಯನ ಮದ್ವೆ ಆತನಂತೆ. ಅವನಿಗೆ ಏನೇ ಹೋಗ್ತೈತೆ, ಏನೇ ಹೋಗ್ತೈತೆ ಅಲ್ಲ?
ಬುದ್ಧಿ ಮಾತು ಹೇಳ್ಬೇಕಮ್ಮ ಹೋಗಿ, ಅದಕ್ಕೆ ಪೊಲೀಸ್ಗಳು ಕೊಟ್ಬಿಡೋದಾ?
ಲೇ ಎತ್ತದಡಿನ ಎಲ್ಲಿರೋದು ಬುದ್ಧಿ ಮಾತು? ನೀನು ಎಲ್ಲಿದ್ಯಾ? ನೂಪಾಯಿ ಎಲ್ಲವಲೆ, ನಮ್ ಗೋಲ್ಚಿಚ್ಚಿ ಎಲ್ಲವಲೆ, ನಮ್ಮ ಮನೆಗಳು ಎಲ್ಲ ಎಲ್ಲವ್ರೆ. ಆದ್ರೂ ಅವನಂಗೆ ತಾಯ್ತಾ ಇದ್ರೆ ಇಕ್ಕೊಂಡು ಹೋಗ್ಲಿ ಬಿಡು. ಹ್ಮ್ ಹಂಗಣ ಬುದ್ಧಿ ಬಲ್ಲೆ ಇಕ್ಕೊಂಡು ಹೋಗ್ಲಿ. ಅದಕ್ಕೆ ಬನ್ನೊಂತರಿ ಇಲ್ಲಿ ಲಬ ಲಬ ಅಂತ ಬಾಯ್ ಬಕ್ಕನಕ ಇವನು ಅತ್ತೆ ಉಳೋಗ. ಅಯ್ಯಪ್ಪ, ದಿದ್ಲೇ ಹಿಡ್ಕೊಂಬತ್ತು ನಂಕ. ಹ್ಮ್ ಯಾರನ ಬಂದು ಹಿಡ್ಕೊಂಬತ್ರೇನೋ ಅನ್ಕೊಂಬತ್ತೆ. ಆ ಜಾಗವಾಡ ಇಲ್ಲ ಜಯಮ್ಮನ ಬಂದು ಹಿಡ್ಕೊಂಬತ್ರೇನೋ ಅನ್ಕೊಂಬತ್ತೆ.
ಹೇಯ್, ಏನು ಹಂಗೆ ಮಾತಾಡ್ತಾ ಇದೀಯಾ?
ಹಂಗೆ ಬುಕ್ ಅಂತ ಇರೋದು ನೀನು. ಹೋಗ ಅವನ್ಕ ಬುದ್ಧಿ ಎಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಬುಕ್ ಅಂತ ಇದೆಯಲ್ಲ ನೀನು.
ಇದ್ರೊಳಗೆ ನಮ್ಮ ಕಾರುಣ್ಯದ ಕೈವಾಡ ಐತೆ. ಬರ್ಲಿ ಅವಳ ಕ್ಲಾಸಿಂದ, ನೋಡಿ ಹೇಳ್ತೀನಿ. ಇವಳೇ ಏನೋ ಕಿತಾಪತಿ ಮಾಡಿರೋದು, ಇವಳ ಮೇಲೆ ನಂಗೆ ಅನುಮಾನ.
ಮುಂದುವರಿಯುವುದು.